ಪ್ರಪಂಚ ನೀನ್ ಹೇಗೆ ಇದ್ರೂ ದೂಷಿಸುತ್ತೆ. ಲೋಕವನ್ನ ಮೆಚ್ಚಿಸುವ ಹುಚ್ಚು ಪ್ರಯತ್ನ ಮೊದಲು ಬಿಡು. ಸದಾಕಾಲ ನೀನು ನೀನಾಗಿರು ಗೆಳೆಯ. ಅಧರ್ಮದ ಹಾದಿಯಲ್ಲಿ ಯಾವ ಅಡೆತಡೆಗಳು ಇರೋದಿಲ್ಲ, ಆದ್ರೆ ಅದು ಸೇರುವ ಗುರಿ ಮಾತ್ರ ನರಕ. ಅದೇ ಧರ್ಮದ ಹಾದಿಯಲ್ಲಿ ನಿನಗೆ ಸಾಕಷ್ಟು ಅಡೆತಡೆಗಳು ಬರುತ್ತೆ, ನೋವುಗಳು ಎದುರಾಗತ್ತೆ, ಸಂಕಷ್ಟಗಳು ಬಂದಪ್ಪಳಿಸುತ್ತೆ. ಆದ್ರೆ ಅದು ಸೇರುವ ಗುರಿ ಮಾತ್ರ ಸ್ವರ್ಗ. ಕೈ ಸ್ವಚ್ಛ ಇದ್ರೆ ವ್ಯವಹಾರಕ್ಕೆ ತೊಂದರೆ ಇರಲ್ಲ, ನಾಲಿಗೆ ಸ್ವಚ್ಛ ಇದ್ರೆ ಸ್ನೇಹ ಸಂಬಂಧಗಳಿಗೆ ತೊಂದರೆ ಇರಲ್ಲ, ಮನಸ್ಸು ಸ್ವಚ್ಛ ಇದ್ರೆ ಪ್ರೀತಿಗೆ ತೊಂದರೆ ಇರಲ್ಲ. ಕೈ, ನಾಲಿಗೆ, ಮನಸ್ಸು ಈ ಮೂರು ಸ್ವಚ್ಛ ಇದ್ರೆ ಜೀವನದಲ್ಲಿ ನಿನಗೆ ಯಾವುದಕ್ಕೂ ತೊಂದರೆ ಇರಲ್ಲ. ಬದುಕು ನಿನಗೆ ಬದುಕೋದನ್ನ ನಿಧಾನವಾಗಿ ಪಾಠ ಕಲಿಸತ್ತೆ. ನಿನ್ನತನವನ್ನ ಅಡವಿಟ್ಟು ಯಾರನ್ನು ನೀನು ಪ್ರೀತಿಸುವ ಅಗತ್ಯ ಇಲ್ಲ. My dear friend, ನೀನ್ ಯಾವುದಕ್ಕೂ ಚಿಂತಿಸಿ ಕೊರಗಬೇಡ. ನೀನ್ ಗೆದ್ದಾಗ ಇಡೀ ಜನಸಮೂಹವೇ ನಿನ್ನನ್ನ ಅಪ್ಕೊಳ್ಳುತ್ತೆ. ಆದ್ರೆ ದುರಾದೃಷ್ಟವಶಾತ್ ನೀನ್ ಸೋತೆ ಅನ್ಕೋ, ಯಾರ್ ನಿನ್ನನ್ನ ಬಂದು ಅಪ್ಕೊಂಡು ಸಮಾಧಾನ ಮಾಡಿ ನಿನ್ನ ಜೊತೆ ಇರ್ತಾರೋ, ಯಾರ್ ನಿನ್ನ ಬೆನ್ನು ತಟ್ತಾರೋ, ನಿನಗೆ ಯಾರು ಸಮಾಧಾನ ಮಾಡ್ತಾರೋ ಅವ್ರು ಮಾತ್ರ ನಿನ್ನವರಾಗೋದಕ್ಕೆ ಸಾಧ್ಯ. ಈ ಮಾತನ್ನ ನೀನು ಚೆನ್ನಾಗಿ ನೆನಪಲ್ಲಿಟ್ಕೋ. ಎಲ್ಲ ನಮ್ಮವರು ಅನ್ನೋದು ಭ್ರಮೆ, ನಾನು ನನ್ನದು ಅನ್ನೋದು ಸ್ವಾರ್ಥ, ಅವ್ರು ನನ್ನವರು ಎಂಬುದು ಶುದ್ಧ ಸುಳ್ಳು. ನಿನಗಾಗಿ ನೀನು ಎಂಬುದಷ್ಟೇ ಸತ್ಯ. ಯಾರಿಂದಲೂ ಏನನ್ನೂ ಬಯಸದೇ ಇರುವುದು ಸೌಖ್ಯ. ಒಂದ್ ಮಾತು ಚೆನ್ನಾಗಿ ನೆನಪಲ್ಲಿಟ್ಕೋ ಗೆಳೆಯ, ಸುಖದ ಸಂತೋಷದಲ್ಲಿ ಎಲ್ಲರೂ ಸಿಗ್ತಾರೆ, ಆದ್ರೆ ದುಃಖದಲ್ಲಿ ನಿನ್ನ ಜೊತೆ ಯಾರೂ ಇರಲ್ಲ. ಇರೋದು ಒಬ್ರೇ, ಅದು ಭಗವಂತ ಮಾತ್ರ. ನೀನು ಭಗವಂತನನ್ನ ನಂಬಿ ಜೀವನ ಸಾಗಿಸು, ನಿನಗೆ ಯಾವುದಕ್ಕೂ ತೊಂದರೆ ಆಗಲ್ಲ. ಕೆಲವರು ಇತರರನ್ನ ನಿಂದಿಸುವ ಮೂಲಕ ತಮ್ಮ ಗೌರವವನ್ನು ಗಳಿಸೋದಕ್ಕೆ ಬಯಸ್ತಾರೆ. ಅಂತಹ ಜನ ತಮ್ಮ ಮುಖಕ್ಕೆ ತಾವೇ ಮಸಿ ಬಳ್ಕೊಂಡಂತಾಗತ್ತೆ. ಅದನ್ನು ಎಷ್ಟು ಬಾರಿ ತೊಳೆದರೂ ತೆಗೆದು ಹಾಕಲು ಸಾಧ್ಯ ಇಲ್ಲ. ಯಾರಿಗೂ ಹೆದರ್ಬೇಡ, ಯಾವುದಕ್ಕೂ ಚಿಂತಿಸಿ ಕೊರಗಬೇಡ. ನಿನ್ನವರು ಅಂತ ಮುಖವಾಡ ಹಾಕೊಂಡು ನಿನ್ನ ಅಕ್ಕಪಕ್ಕದಲ್ಲಿ ಓಡಾಡ್ಕೊಂಡು ನಿನ್ನ ಸೋಲಿಗಾಗಿಯೇ ಕಾದು ಕುಳಿತಿರ್ತಾರಲ್ಲ, ಅವ್ರಿಗೆಲ್ಲ ಹೆದರಿ ಬದುಕುವ ಅವಶ್ಯಕತೆ ನಿನಗಿಲ್ಲ. ನೀನ್ ಹೆದರಿ ಬದುಕಬೇಕಾಗಿರೋದು ನಿನ್ನನ್ನ ಸೃಷ್ಟಿ ಮಾಡುವ ಭಗವಂತನಿಗೆ ಮಾತ್ರ. ಚಿಂತಿಸದಿರು. ಕೆಟ್ಟವರಿಗೆ ಕಾಲ ಸಮಯಕ್ಕೆ ಹೇಗೆ ಕಾಲು ಎಳೆಯುತ್ತೋ ಹಾಗೆ ಕಾಲ ಒಳ್ಳೆಯವರಿಗೆ ಸಮಯಕ್ಕೆ ಸರಿಯಾಗಿ ಕೈ ಹಿಡದೆ ಹಿಡಿಯತ್ತೆ. ಕೊನೆಗೊಂದು ಮಾತು ಹೇಳ್ತೀನಿ ಕೇಳು, ಒಬ್ರಿಗೆ ನೀನು ಗೌರವ ಕೊಟ್ಟು ಮಾತನಾಡ್ತಾ ಇದೀಯಾ ಅಂದ್ರೆ ಅದು ನಿನ್ನ ಹೇಡಿತನ ಅಂತ ಅವ್ರು ತಿಳ್ಕೊಂಡ್ರೆ ಅವರ ಮೂರ್ಖತನ. ಕೆಟ್ಟವರ ಕೆಟ್ಟತನದಿಂದ ಅಲ್ಪ ಸ್ವಲ್ಪ ನಾಶ ಆಗಬಹುದು, ಆದ್ರೆ ಒಳ್ಳೆಯವರ ಮೌನದ ಹಿಂದೆ ಮಹಾ ವಿನಾಶವೇ ಕಾದಿರತ್ತೆ ಅಂತ ಅವ್ರಿಗಿನ್ನೂ ಗೊತ್ತಿಲ್ಲ. ಗೊತ್ತಾಗೇ ಆಗತ್ತೆ. ಅದಕ್ಕೆ ಕಾಲ ಕೂಡಿ ಬರಬೇಕು. ಆ ಕಾಲ ಕೂಡಿ ಬರುವವರೆಗೂ ನಿನ್ನಲ್ಲಿ ಸ್ವಲ್ಪ ತಾಳ್ಮೆ ಇರಲಿ ಅಷ್ಟೇ. ಇಂತಹ ಮತ್ತಷ್ಟು ಮೋಟಿವೇಶನಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.